ರೋಡ್ಗೆ ನಿಲ್ಸೋಣ ಬೈಕ್, ಅದೇನ್ ಪಾರ್ಕ್ ಮಾಡಿದಿರ?
ಏ ಅವ್ರದ್ದೇ
ಜನ ಇರಲ್ಲ ಅಂದಲ್ಲ. ನಮ್ಗೆ ಬಂದ್ಬಿಟ್ಟು ಅಣ್ಣ ಮಣ್ ಮಣ್ ತಗೋತೀರಾ ಮಣ್ ತಗೋತೀರಾ ಅಂತಾರೆ. ಮಣ್ಣು ಯಾಕೆ ತಗೋತಾರೆ ಕಾಸು ಕೊಟ್ಬಿಟ್ಟು ಅಂತ ನಾವು. ನಡಿಯೋ ಫೋಟೋ ಹೊಡಿಯೋಂತೆ. ನಾ ಇರುವೆನು ಒಳಗೆ, ನೀ ಹುಡುಕಿದೆ ಹೊರಗೆ ಅಂತ ಹೇಳಿದ್ವಲ್ಲ ದೇವ್ರು. ಕೂದ್ಲು ಉದ್ರ ಆಗ್ಬೇಕು, ಇಲ್ಲ ಫೋಟೋ ಬರ್ಬೇಕು.
ಸೈಡ್ ಹಾಕಮ್ಮ ಮಳ್ಳಿಂದ ನೋಡು.
ಹಾ, ಯಾವ ಆಟ ಆಡ್ತಿದೀರ? ಇರ್ರಿ, ನಿಲ್ಲಿಸ್ತೀನಿ ಕಾರ. ರಾಜಾವಲಿ ಐತಲ್ಲ, ಪಂಚಲಿಂಗೇಶ್ವರ ಬಸ್ ಇದು ಏಕೆ ಹೋಯ್ತಿದಂಗೆ ತೋರ್ಸು ಮಗ ಸಿಗ್ನೇಚರ್. ಪ್ಯಾರ್ ಕರ್ತಿ ನೈ ಕರ್ತಿ ಕುಯ್ಯಿ ಅಂದೊಳಗೆ ಕುಯ್ತಾನೆ. ಏನು ಏನು ಕುಯ್ತಾನೆ ಮಗ? ಶಿವಣ್ಣ ಓಡ್ ಬಂದ್ಬಿಡು, ಬತ್ತೀಯಾ? ನಿಮ್ಮ ಅಕ್ಕನ್ ಕೇಳದೆ ಅನ್ನು, ಮುಂದಿನ ಸತಿ ದೀಪಾವಳಿಗೆ ಇದ್ ಕಳಿಸ್ತೀನಿ ಸೀರೆ.
ಯೇಸುವಿನ ದಯೆಯಿಂದ.
ಏನ್ ಮಗ ಹಿಂಗ ಬಿಡಿದೆ ನಿನ್ನ ಕತೆ? ತಿಂದಿದ್ ಅರ್ಗಲ್ಲ ತಿಂದೇ ಇದ್ರೆ.
ತಿಂದೇರು ತಿಂದಿದ್ದಾರೆ.
Hi guys, welcome back to Anjan diaries. ಇವತ್ತು ಶ್ರಾವಣ ಶನಿವಾರ. ಸೊ ನೆನ್ನೆನೆ ಹೇಳ್ದಂಗೆ ದೇವಸ್ಥಾನಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ವಿ. ಸೊ ಇಲ್ಲೆಲ್ಲೋ ಭೂವರಾನಾಥ ಒಂದು ಟೆಂಪಲ್ ಇದೆ, ಅಲ್ಲಿ ಹೋಗ್ತಾ ಇದೀವಿ ಇವತ್ತು. ಒಂಬತ್ತುವರೆಗೆ ಬರ್ತೀನಿ ಅಂದ ಭಾಸ್ಕರ, ಅಲ್ಲ ಅಥವಾ ಎಂಟುವರೆಗೆ ಬರ್ತೀನಿ ಅಂದ ಭಾಸ್ಕರ, ಒಂಬತ್ತುವರೆ ಆದರೆ ಇನ್ನೂ ಬಂದಿಲ್ಲ. ನಾನಿವಾಗ ಅವನ ಅಂಗಡಿ ಹತ್ರ ಹೋಗ್ತಾ ಇದ್ದೀನಿ, ಹೋಗಿ ಪಿಕ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. ಭಾಸ್ಕರ ಯಾವತ್ತು ಇದೆ ಟೈಮಿಗೆ ಯಾವತ್ತೂ ಬಂದಿಲ್ಲ. ಆಮೇಲೆ ಯಾವ ಥರ ಒಂದಿನ ನಾನು ಲೇಟಾಗಿ ಬಂದಾಗ ನನಗೆ ಬೈಯೋದು, ನೀನು ಲೇಟಾಗಿ ಬರ್ತೀಯ ದಿನ, ನೀನೇ ಲೇಟ್ ಮಾಡೋದು ಅಂತ. ಹಿಂಗೆ ನಮ್ಮ ಜೀವನ. ಇವತ್ತು ಸೆಕೆಂಡ್ ಸ್ಯಾಟರ್ಡೆ ರಜಾ ಇದೆ. Second Saturday, fourth Saturday fourth Saturday ಇವತ್ತು. ಸೊ ಶ್ರಾವಣ ಶನಿವಾರ, ಮೊದಲನೇ ಶ್ರಾವಣ ಶನಿವಾರ ಆಗಿದ್ದರಿಂದ ದೇವಸ್ಥಾನಕ್ಕೆ ಹೋಗುವಂತ ಪ್ಲ್ಯಾನ್ ಮಾಡ್ತಾ ಇದ್ವಿ ನಿನ್ನೆ. ಯಾವುದಕ್ಕೆ ಅಂತ ಕನ್ಫರ್ಮ್ ಮಾಡಿರಲಿಲ್ಲ. ಇಲ್ಲೆಲ್ಲೋ ಒಂದಿದೆ ಅಂತ ಅಲ್ಲಿ ಹೋಗ್ತಾ ಇದೀವಿ. ಆಲ್ಮೋಸ್ಟ್ ಫಿಫ್ಟಿ ಕಿಲೋಮೀಟರ್ಸ್ ಆಗಬಹುದು, ನೋಡುವ. ನನ್ನ ಕಾರ್ಗೆ ನೈಟ್ರೋಜನ್ನು ಮಂಗಳೂರು ಟ್ರಿಪ್ ಹೋಗಿದ್ದಲ್ಲ ಅವಾಗ ಇಡ್ಸಿದ್ದು. ಇಡೀ ಚನ್ನರಾಯಪಟ್ಟಣದಲ್ಲಿ ಎಲ್ಲೂ ಸಿಕ್ಕಿಲ್ಲ. ಇವತ್ತು ಯಾವುದೋ ಟೈರ್ ಸ್ಟೋರ್ಗೆ ಬಂದು ಹಾಕ್ಸ್ತಾ ಇದೀವಿ. ಪಾದ ಸೇವೆಯ ಮಾಡಿ ಧನ್ಯನಾಗುವೆ ನಿಂದು, ಕರುಣಿಸೋ ದಯ ಮಾಡಿ. ಎಂಟುವರೆಗೆ ಬರ್ತೀನಿ ಅಂತ ಹೇಳಿ ಒಂಬತ್ತು ಮುಕ್ಕಾಲ್ಗೆ ಬಂದವನೆ. ಸದ್ಯಕ್ಕೆ ಕಿಕ್ಕೇರಿ ತಲುಪಿದ್ದೇವೆ. ಇಲ್ಲಿಂದ ಇನ್ನೂ ಮೂವತ್ತು ಕಿಲೋಮೀಟರ್ ಇದೆ. ಇಲ್ಲಿಂದ ಒಬ್ಬರನ್ನ ಪಿಕ್ ಮಾಡಬೇಕು. ಕಿಕ್ಕೇರಿಯಿಂದ ಒಬ್ಬ ಗಣ್ಯ ವ್ಯಕ್ತಿನ ಪಿಕ್ ಮಾಡ್ಕೊಂಡಿದೀವಿ.
ಪಿಕ್ ಮಾಡ್ಕೊಂಡಿದ್ವಿ.
ಇವರು ಕಾರ್ ತಗೋ ಬನ್ನಿ, ಬೈಕ್ ನಿಲ್ಲಿಸ್ತೀನಿ ಅಂತ ಅಂದ್ರು. ಇಲ್ಲಿ ಇಲ್ಲೇ ನಿಂತೈತೆ, ರೋಡ್ಗೆ ನಿಲ್ಸೋಣ ಬೈಕ್, ಅದೇನ್ ಪಾರ್ಕ್ ಮಾಡಿದಿರ?
ರೋಡ್ ಏ ಅವ್ರದ್ದೇ
ಇದು ಕಿಕ್ಕೇರಿ, ಮಂಡ್ಯ ಜಿಲ್ಲೆಯಲ್ಲಿ ಹಿಂಗೆ ಇದು ನಮ್ ಅವ್ರ ಸ್ಟೈಲ್.
ಏನ್ ಅದೇನು ಇದು ಆಶ್ಚರ್ಯ ಪಡೋ ಅಂಥದ್ದೇನಿಲ್ಲ ಅದ್ರಲ್ಲಿ ಏನಿದೆ?
ಬೈಕ್ ಪಾರ್ಕ್ ಮಾಡ್ತೀನಿ ಅಂತ ರೋಡ್ಗೆ ನಿಲ್ಸ್ಬಿಟ್ಟು ಬಂದವನೆ. ಅದೇನ್ ಅದ್ರಲ್ಲಿ ಏನೈತೆ, ಎತ್ತ ಬಂದರ್ ತಳಕ ಹೋಯ್ತಾರೆ ಬೇಕಾದ್ರೆ ಬಡ್ಡಿದು, ಇಲ್ಲ ಅಂದ್ರೆ ಬಡ್ಡಿ ಮಕ್ಳು ಹೋಯ್ತಾರೆ ಅಂತ ಇವರು ಆರಾಮಾಗಿ. ಅಕ್ಕ ತಾರಿ ಅಜ್ಜಿ
ದೇವಸ್ಥಾನಕ್ಕೆ ಈಗ ರೀಚ್ ಆಗಿದೀವಿ.
ಏನು
ಇವತ್ತು ಸಖತ್ ಜನ, ಏನು ಜನ ಇಲ್ಲ ಅನ್ಕೊಂಡ್ರೆ ಇಷ್ಟೊಂದು ಜನ ಬಂದರೆ.
ಜನನೇ ಇರಲ್ಲ ಅಂದಲ್ಲ,
ನಾವು ಮಾಮೂಲಿ ವೀಕ್ ಡೇಸ್ ಅಲ್ಲಿ ಮಗ ಬರ್ತಿದ್ದು, ಇಷ್ಟೊಂದು ಜನ ಬಂದವ್ರೆ.
ಜನ ಇರಲ್ಲ ಅಂದಲ್ಲ, ಕಾರೇ ಇರ್ತವೆ.
ಮಗ ವೀಕೆಂಡ್ ಅಲ್ಲ ಮಗ ಇದು, ಹಂಗಾಗಿ.
ಯಾವಾಗ್ಲೂ ಜನ ಅಂತ ಅವ್ನ್ ಕೇರ್ಪೇಟೆವನ್ನೇ ಫೋನ್ ಮಾಡೋನ್ ಕರೆಕ್ಟಾಗಿ. ಜನನೇ ಇರಲ್ಲ ಅಂತ ಕರ್ಕೊ ಬಂದ್ರೆ ಒಂದ್ ಇನ್ನೂರ್ ಕಾರವ ಇಲ್ಲಿ. ನಾವ್ ಯಾವಾಗ ದರ್ಶನ ಮಾಡೋದು? ಕಲ್ಲು ಇನ್ನೂ ಒಡೆದ್ ಮಾಡದ.
ಜನ ಬರ್ತಾರೆ, ನಾವೇನ್ ಮಾಡೋದಪ್ಪ?
ನಾನು ಎಲ್ಲೂ ಹೋಗಂಗಿಲ್ಲ, ಜನ ಅಲ್ಲೇ ನಿಂತು ಬಿಟ್ಟಿರ್ತಾರೆ. ಉಸಿ ಕಾರವೆಲ್ಲ
ಭಾಸ್ಕರ್ ಎರಡನೇ ಸಲ ಬಂದಿದ್ದಾರೆ.
ಮಳೆ ಮೋಡ ನೋಡು.
ನಾವು ಇದೇ ಫಸ್ಟ್ ಸಲ ಬಂದಿರೋದು.
ಇವ್ರು ಕೇರ್ಪೇಟೆಗೆ ಮಂಡ್ಯ ಜಿಲ್ಲೆಯವರಾಗಿ ಇವರೇ ಬಂದಿಲ್ಲ, ಫಸ್ಟ್ ಟೈಮ್ ಬತ್ತವ್ರೆ ಪಾಪ. ಇವನ್ ಜೊತೆ ಬಂದು ನಾವು ಜನವೋ ಜನ. ಇಲ್ಲಿ ಏನ್ ಸ್ಪೆಷಲ್ ಅಂದ್ರೆ ಮನೆ ಕಟ್ಸೋರು ಇಟ್ಕೆ ಮಣ್ಣು ಎಲ್ಲ ತಗೋಯ್ತಾರಂತ.
ಮಣ್ಣು
ನಮ್ಗೆ ಬಂದ್ಬಿಟ್ಟು ಅಣ್ಣ ಮಣ್ ಮಣ್ಣು ತಗೋತೀರಾ ಮಣ್ಣು ತಗೋತೀರಾ ಅಂತಾರೆ. ಮಣ್ಣು ಯಾಕೆ ತಗೋತಾರೆ ಕಾಸು ಕೊಟ್ಬಿಟ್ಟು ಅಂತ ನಾವು ನೋಡಿ. ಇಲ್ಲೆಲ್ಲ ಅದೇ ಹೊಸದಾಗಿ ಮನೆ ಕಟ್ಟೋರು ಇಲ್ಲಿಂದ ಮಣ್ಣು ಇಟ್ಕೆನ ಪೂಜೆ ಮಾಡ್ಸ್ಕೊಂಡು ತಗೊಂಡೋಯ್ತಾರಂತೆ ಫಸ್ಟ್ ಮನೆ ಕಟ್ಟುವಾಗ.
ಇವ್ ನೀರ್ ನೋಡು, ನೀರ್ ನೋಡು
ನೀರ್ನೇ ನೋಡಿದ್ವಲ್ಲ, ನೀರ್ ನೋಡೋ ನೀರ್ ನೋಡೋ ಅಂತ ಅವನೇ ಬಂದ್ ಆಗ್ಲಿಂದ ನೋಡ್ತಾ ಇದೀನಿ ಕಾರಲ್ಲಿ ಕೂತಾಗ್ಲಿಂದ, ನೀರ್ ನೋಡೋ ನೀರ್ ನೋಡೋ.
ನೋಡು.
ಇವಾಗ ಎಂಟ್ರ್ ಆಯ್ತಾ ಇದೀವಿ ಮಗ. ರಶ್ ಇದ್ರ ನಾನು ಎಲ್ಲಾರು ಕೂತಿರ್ತೀನಿ, ಓಡ್ ಬನ್ನಿ.
ಯಾವ ದೇವಸ್ಥಾನಕ್ಕೆ ಬಂದ್ರೆ ಇದೊಂದು ರಾಗ ನಿಂಗೆ.
ಲೋ ರಸ್ಸು ಕಲಾ ಜನ ಜನ ಕಂಡ್ರೆ ಆಗೋದಿಲ್ಲ, ಜನ ಅಂತ ನಿಂತ್ಕೊಳಕ್ ಆಗೋದಿಲ್ಲ ನಂಗೆ.
ಎಂತ ಜನ ಆಮೇಲೆ ಏನಾಯ್ತು, ಜಾಸ್ತಿ ಜನ ಬಂದ್ರು ಮಗ ಅಲ್ಲಿ ಪ್ರದಕ್ಷಿಣೆ ಹಾಕ್ತಾರೆ, ಹನ್ನೊಂದ್ ರೌಂಡ್ ಹಾಕ್ಬೇಕು.
ಹಾ
ಅಲ್ಲಿ ಇರ್ತಾರೆ ಜನ, ಇಲ್ಲಿ ಇರಲ್ಲ.
ನಾವ್ ಆನಂದ ಹಾಕ್ಬೇಕಾ?
ಹನ್ನೊಂದು ಹಾಕ್ಬೇಕು ಅಂದ್ರೆ ನೀನ್ ಇಲ್ಲೇ ವಾಪಸ್ ಹೋಯ್ತೀಯೇನು, ಇಲ್ಲೇ ವಾಪಸ್ ಹೋಯ್ತೀಯೇನು?
ಹಾ ಅಲ್ಲ, ನಾವ್ ಆನಂದ ಹಾಕ್ಬೇಕಾ ಹೇಳಿ, ಈಗಲೇ ಮುಂಚೆನೆ ಮುಂಚೆನೆ ಪ್ರಿಪೇರ್ ಆಗ್ಬಿಡ್ತೀನಿ.
ಹಂಗೇನಿಲ್ಲ, ನಾ ಬರೀ ನಾ ಬರೀ ದರ್ಶನ ಮಾಡ್ಕೊಂಡು ಹೋದ.
ಎಷ್ಟು ದೊಡ್ಡ ದೇವಸ್ಥಾನ ನೋಡಿ ಗಾಯ್ಸ್, ಗೊತ್ತೇ ಇಲ್ಲ ಯಾರಿಗೂ ಇದು.
ನೋಡು ಎಲ್ಲ ಸುತ್ತಾಕ್ತಾರೆ.
ಬಾ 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 ಬಾ,
ಹಾ ಗೊತ್ತಿಲ್ಲ, ನಿನಗೆ ಗೊತ್ತಿಲ್ಲ ಅಷ್ಟೇ ಎಲ್ಲರಿಗೂ.
ಯಾರಿಗೂ ಗೊತ್ತಿಲ್ಲ ಅಂದ್ರೆ ಇಷ್ಟೋ ಜನ ಅವ್ರಿಗೆ ಗೊತ್ತಾಗ್ಬಿಡ್ತೀನಿ. ಎಷ್ಟು ಜನ ಬರ್ತಾರೆ
ಇದು ಅರ್ಕೆ ಮಾಡ್ಕೊಂಡು ಇಟ್ಬಿಟ್ಟು ಹೋಗೋದು.
ಅಲ್ಲ, ತಗೊಂಡೋಗಿಲ್ಲ ಇಟ್ಟೋಗೋರೆ,
ಇಟ್ಟದು ಅರ್ಕೆ ಮಾಡ್ಕೊಳ್ಳೋದು ಇಲ್ಲಿ ಈ ತರ.
ಆಮೇಲೆ ಬಂದು ತಗೋಯ್ತಾರಾ?
ಒಂದ್ ಇಟ್ಕೆ ಇಲ್ಲಿ ಇಟ್ಬಿಟ್ಟು ಈ ತರ ಅರ್ಕೆ ಮಾಡ್ಕೊಂಡು ಹೋಯ್ತಾರೆ. ಒಂದ್ ಇಟ್ಕೆ ಮನೆಗ್ ತಗೊಂಡ್ ಹೋಯ್ತಾರೆ.
ಮನೆ ಮನೆ ಕಟ್ಟಂಗ
ಹಾ ಎರಡ್ ತಂದಿರೋದು.
ಮನೆ ಮನೆ ಕಟ್ಟಂಗ ಆಗ್ಲಿ ಅಂತಲ್ಲ ಉಸಿ ಅವೇನೋ ನೋಡಿ ಗೈಸ್.
ಒಂದ್ ಈ ತರ ಅರ್ಕೆ ಮಾಡಿ ಇಡ್ತಾರೆ.
ಯಾರು ಮನೆ ಕಟ್ಸಿದಾರೆ, ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ ಒಳ್ಳೇದಾಗತ್ತಂತೆ. ನಡಿಯೋ ಫೋಟೋ ಹೊಡಿಯೋಂತೆ. ಎಷ್ಟು ದೊಡ್ಡ ದೇವಸ್ಥಾನ ಗುರು. ಜನ ಅಷ್ಟ್ ಜನ ಇದಾರೆ, ಕ್ಯೂ ಅಲ್ಲಿ ಏನ್ ಲೈನ್ ಇಲ್ಲ, ಥೂ ಕ್ಯೂ ಅಲ್ಲಿ ಏನ್ ಜನ ಇಲ್ಲ. ಇದೇ ದೇವಸ್ಥಾನ ದೇವ್ರು.
ಇದು ಬೆಸ್ಸಿಗೆ
ಫೈನಲಿ ದೇವರ ದರ್ಶನ ಮಾಡ್ಕೊಂಡು ಬಂದಿದ್ವಿ. ಒಂದ್ ಹದಿನೈದು ನಿಮಿಷನೂ ಆಗ್ಲಿಲ್ಲ, ಇಷ್ಟ್ ಜನ ಇದ್ರು ದರ್ಶನ ಚೆನ್ನಾಗಾಯ್ತು.
ಅಲ್ಲೆಲ್ಲ ಎಷ್ಟ್ ಜನ ಇದ್ ನೋಡ್ ಸುತ್ತವ್ರೆ ಎಲ್ಲ ದೇವಸ್ಥಾನ.
ಹಾ
ಹನ್ನೊಂದ್ ರೌಂಡ್ ಸುತ್ತಬೇಕಾಗಿರೋದು ಇಟ್ಕೆ ಇಟ್ಕೊಂಡು.
ಹಿಂಗೆಲ್ಲ ಸುತ್ತಬಾರ್ದು ಮಗ.
ಐ
ನಾ ಇರುವೆನು ಒಳಗೆ, ನೀ ಹುಡುಕಿದೆ ಹೊರಗೆ, ಬಿಚ್ಚು ಮದದ ಉಡುಗೆ,
ನಾವು ಹಸ್ಕೊಂಬಂದು ಹಸ್ಕೊಂಡ್ ಬಂದು ದರ್ಶನ ಮಾಡಿ ಅಲ್ಲಿ ಸಹವಾಸ ಮಾಡಿ ಬೆಳಗ್ಗೆ ತಿಂಡಿ ತಿನ್ಕೊಂಬಂದು
ನಡೆ ಬೆಳಕಿನ ಕಡೆಗೆ, ನಿನ್ನ ಪಾಲಿನ ಸೇವಕ ನಾನು ಅಂತ ಹೇಳಿದ್ವಲ್ಲ ದೇವ್ರು. ಆ ಇದು ಯಾವ ಯಾವ ನದಿ ಮಗ ಇದು? ಒಳ್ಳೆ ಯಾವ ನದಿ ಇದು? ಹಾ, ಗೊತ್ತಿರೋ ನಂಗೆ ಅವಾಗ್ಲೇ ಕಾವೇರಿ ಅಂದ. ನಾನ್ ಕೇಳಿದ್ಕೆ ಎಲ್ಲ ಅಷ್ಟು ಗೊತ್ತಿಲ್ಲ, ನಾ ಕಾವೇರಿ ಅಂದ, ಈಗಾಗಲೇ ಗೊತ್ತಿಲ್ಲ ಅಂತವನೆ. ದೊಡ್ಡ ಹೊಳೆ ಇದೆ.
ಇನ್ಯಾವ ನದಿ ಬರುತ್ತೆ?
ಹಾ, ಜಗತ್ತಲ್ಲಿ ಕಾವೇರಿ ಬಿಟ್ರೆ ಆ ನದಿನೇ ಇಲ್ವಾ?
ಇನ್ಯಾವ ಇನ್ಯಾವ ನದಿ? ಅಯ್ಯ, ಇಲ್ಲಿ ಈ ರೂಟಲ್ಲಿ ಯಾವ್ದು ಬರುತ್ತೋ?
ಗೊತ್ತಿಲ್ಲ ಮಗ. ತಿಕ್ಕಿ ತಿಕ್ಕಿ ಕೂದ್ಲ ಏ ಕೂದ್ಲು ಉದ್ರ ಆಗ್ಬೇಕು ಇವತ್ತು. ಏನಾರ ಆಗೋಲಿ, ಕೂದ್ಲು ಉದ್ರ ಆಗ್ಬೇಕು, ಇಲ್ಲ ಫೋಟೋ ಬರ್ಬೇಕು, ಎರಡರಲ್ಲಿ ಒಂದ್ ಆಗ್ಬೇಕು. ಭಾಸ್ಕರ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಫೋಟೋ ಫೋಟೋ ಕೂಲಿ ಕೂಲಿ ಫೋಟೋ ಕೂಲಿದು ಸಾಂಗ್ ಹಾಕ್ಬೇಕಂತೆ. ಕುಕ್ಕು ಕೂಲಿ ಪವ ಹೌಸ್.
ಇಲ್ಲ, ಎಲ್ಲ ನೀನೇ ಹೇಳ್ತಾ ಇದೆಯಲ್ಲ.
ಹಾ ರೀ, ಕೈ ತಗೊಂಡೋಗಿ ತಲೆ ಮೇಲೆ ಇಟ್ಕೊಬಿಟ್ಟು ಕೂದ್ಲು ಸವರ್ಕೊಂಡು ಕಣ್ಣು ಮುಚ್ಚಿದೀನಿ ಅಂದ್ರೆ ನಾವ್ ಏನ್ ಮಾಡವ? ಡಿಲೀಟ್ ಮಾಡಕ್ರಿ ರೀ. ಮತ್ತೆ ಈ ಕಡೆ ಅಪ್ಪ ಆ ಕಡೆಗೆ ಆ ಕಡೆ ಮಂಗ ಮಾಡಿ. ಹಾ,
What is this?
this is rain. What is this? Oh my god.
Side ಹಾಕಮ್ಮ, ಮಳ್ಳಿಂದ ಮೇಲೆ ನೋಡು.
ಹಾ, ಯಾವ ಆಟ ಆಡ್ತಿದ್ದೀರಾ? ಫಸ್ಟ್ ದೇವಸ್ಥಾನ ನೋಡಲ್ಲ ಎಲ್ಲ ಇನ್ನುವೇ
ಬಂದ್ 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 ಬಂದ್.
ಯಾವ್ದೋ ದೇವಸ್ಥಾನ ಕರ್ಕೊ ಬರ್ತೀನಿ ಅಂತ ಜೈನ ಜೈನ ಬಸದಿ ಕರ್ಕ ಜೈನ ಬಸದಿ ಕರ್ಕೊ ಬಂದ ಕಣ.
ಆಯ್ತು, ಸುಮ್ಮನೆ ಇರಲ್ಲ. ಇಲ್ಲ, ಅದು ಐತೆ, ಅದು ಐತೆ ಕಣ್, ಸುಮ್ಮನಿರೋ.
ಲಕ್ಷ್ಮೀ ನರಸಿಂಹಸ್ವಾಮಿ.
ಹೌದು,
ಕೈ ಮುಕ್ಕೊಳ್ರಿ ರೀ, ಕೈ ಮುಕ್ಕೊಳ್ರಿ, ಕೈ ಮುಕ್ಕೊಳ್ರಿ ಬೇಗ. ಅಲ್ಲಿ ಗೂಗಲ್ ಕಾಣಿಸ್ತೈತೆ. ಇದು ಯಾವ್ದೋ ಹಳೆ ಮನೆ ಕಡ್ಲ.
Wait man,
car ಹೋಯ್ತಲ್ಲ ಅಲ್ಲಿ ಅದ್ರೊಳಗೆ.
ತಡಿಲ್ಲ.
ಈಗ ಪ್ಲಾನಲ್ಲಿ ಒಂದು ಕಣ್ ಥು ಥು ನಮ್ಮ ಪ್ಲಾನಲ್ಲಿ ಒಂದು ಸಣ್ಣ ಚೇಂಜ್ ಆಗಿದೆ. ನಾವು ಈ ದೇವಸ್ಥಾನ ನೋಡ್ಕೊಂಡು ಸೀದಾ ಮೈಸೂರಿಗೆ ಹೋಗ್ತಾ ಇದೀವಿ. ಏನಕ್ಕೆ ಅಂದರೆ ಶೌರ್ಯನ್ಗೆ ಹುಷಾರಿಲ್ಲ.
ಈಗ ಐನೂರ ಐವತ್ತು ಮೀಟರ್ ತೋರಿಸ್ತೈತೆ ಈಗ.
ಲೋ, ನೀನ್ ಮನುಷ್ಯನ್ಲ ಎಲ್ಲ ಡೆಸ್ಟಿನೇಷನ್ ರೀಚ್ ಆದೋ
ಇಲ್ಲ ಇಲ್ಲ ಇಲ್ಲ, ತಡಿ ತಡಿ ಕೇಳ್ತೀನಿ. ಇಲ್ಲೇ ಐತೆ ಕಣ, ಕಾರ್ ನಿಲ್ಸೋ.
ನೀನ್ ನೋಡಿದ್ಯಾ?
ನಾನು ನೋಡಿದ್ದೀನಿ, ನಾನೆಲ್ಲ ಎರಡು ಸತಿ ಬಂದಿದ್ದೀನಿ, ಬಟ್ ಈಗ ರೀಸೆಂಟಾಗಿ ಬಂದಿಲ್ಲ.
ಬೈ ಬೈತೀನಿ ಅಂತ ಎರಡ್ ಸತಿ ಬಂದಿದ್ದೀನಿ ಅಂತ ಇದೆಯಲ್ಲ.
ಇಲ್ಲ, ನಿಜ ಕಣ, ಫೋಟೋ ತೋರ್ಸೋಣ ಸಾಕ್ಷಿಗೆ.
ಬೇಡ ಬೇಡ ಬೇಡ. ಸೊ ಇದು ಮುಗಿಸ್ಕೊಂಡು ಸೀದಾ ಮೈಸೂರಿಗೆ ಹೋಗ್ಬೇಕು. ಮೈಸೂರಿಗೆ ಶೌರ್ಯಂಗೆ ಹುಷಾರಿಲ್ಲ, ಶೌರ್ಯ ಅವ್ರ ಅಮ್ಮ ಬಂದಿದ್ದಾರಂತೆ. ಇವಾಗ ಶಿವಕುಮಾರ್ ಅವ್ರು ಫೋನ್ ಮಾಡಿದ್ರು. ಸೊ ಇದು ಮುಗಿಸ್ಕೊಂಡು ಸೀದಾ ಮೈಸೂರಿಗೆ ಹೋಗಿ ಸಂಜೆ ಬರ್ತೀವಿ. ನಮ್ಮ ಜೊತೆಗೆ ಭಾಸ್ಕರ್ ಮತ್ತೆ ಪೃಥ್ವಿ ಅವರು ಜಾಯ್ನ್. ಇರ್ರಿ, ನಿಲ್ಲಿಸ್ತೀನಿ ಕಾರ. ಏನ್ ಟಿ ಟಿ ಅನ್ಕೊಂಡಿದ್ರ ನಗಿತಾ ಇದ್ರಲ್ಲ. ಇದೇನದು ರಾಜಾವಲಿ ಐತಲ್ಲ, ಪಂಚಲಿಂಗೇಶ್ವರ ಬಸ್ ಇದು, ನಗಿಯಕ್ಕೆ ಹೋಯ್ತಿದಂಗೆ. ಫೈನಲಿ ದೇವಸ್ಥಾನ ಎಲ್ಲಿದೆ ಅಂತ ಗೊತ್ತಾಗಿದೆ. ಈ ಗಲೀಲೇ ಹೋಗ್ಬೇಕಂತ, ನೀವು ಗಲೀಲಿ ಹೋಗಿ ಹಿಂಗೆ ಹೋಗಿ ಅಂದ್ರು, ಹೋಯ್ತಾ ಇದ್ವಿ. ಹೌದು, ಹಳೆ ದೇವಸ್ಥಾನ. ಮಳೆ ಕರೆಕ್ಟಾಗಿ ಬರ್ತಾ ಇತ್ತು, ಮಳೆ ನಿಂತೋಯ್ತು. ಪೃಥ್ವಿ ಕರ್ಪೂರ ಹಚ್ಚ್ರಿ. ನೀವು ಕರ್ಪೂರ ಹಚ್ಚಿಲ್ಲ ಅಂತ ಇನ್ನೊಂದು ದೇವಸ್ಥಾನಕ್ಕೆ ಬಂದಿದ್ದೀವಿ.
ಇಲ್ಲ, ಮುಚ್ಬಿಟ್ಟಾರಲ್ಲ ದೇವಸ್ಥಾನ ಯಾಕೋ.
ಇಲ್ಲೆಲ್ಲ ಕಮ್ಮಿ ಜನ ಬರೋ ಬೇಲೂರು ಹೋಯ್ತಾರೆ.
ಅಲ್ಲ, ಪ್ಲಾಟ್ಫಾರ್ಮ್ ಮಾಡ್ಬಿಟ್ಟು ದೇವಸ್ಥಾನ ಕಟ್ಟವ್ರೆ ಅಂದ್ರೆ ಅದು ಹೊಯ್ಸಳರ ಶೈಲಿ ಅಂತ ಇರಬಹುದು ಅಲ್ಲ ಕಣೋ. ಸಿಗ್ನೇಚರ್ ಸ್ಟೈಲ್ ಅವ್ರದ್ದು. ಯಾರಾದ್ರು
ಬೇಲೂರು ನೋಡ್ದಂಗೆ ಇದೆ
ಅಷ್ಟು ಎಷ್ಟೊಂದು ಇಂಟೆನ್ಸ್ ಆಗಿ ಕೆತ್ತವ್ರೆ ಕಾರು ಕಾರ್ವಿಂಗ್ಸ್ ಎಲ್ಲ.
ಬಟ್ ಅಲ್ಲಿ ಬೇಲೂರು ಹಳೆಬೀಡು ಹೋಯ್ತಾರೆ, ಇಲ್ಲಿ ಯಾರು ಕಮ್ಮಿ. ಇದು
ಇದು ಹಿಂದೆ ಐತೆ, ಮುಂದಕ್ಕೆ ಮತ್ತೆ ಎಕ್ಸ್ಟೆಂಡ್ ಮಾಡ್ಕೊಬಿಟ್ರಲ್ಲ ಅವರು ಹೊಸ್ದಾಗಿ ಮತ್ತೆ ಈಗ ಈಗ ಕಟ್ಕೊಂಡವ್ರ ದೇವಸ್ಥಾನ.
ಹ್ಮ್
ಏನು ಹೆಸರು ನಿಂದು? ನಿನ್ನ ನಿನ್ನ ಹೆಸರೇನು?
ಏನ್ ಹೆಸರು?
ನಿನ್ನ ಹೆಸರೇನು? ನಿಮ್ಮ ಅಪ್ಪನ ಮಗ? ಜೋರಾಗೇನು ನಿನ್ನ ಹೆಸರು? ನಿಮ್ಮ ಅಪ್ಪನ ಮಗನಾ? ಹಾ, ನಿನ್ನ ಹೆಸರೇನು ಮಗ? ನಿಮ್ಮ ಅಪ್ಪನ ಮಗ. ಲೋ, ಒಂದು ಕರ್ಪೂರ ತೆಗಿಯಕ್ಕೆ ಇಷ್ಟು ಕಷ್ಟಪಡ್ತಾ ಇದ್ದೆ, ನಂತರ ತೆಗಿರೋ. ಹಾ ನೋಡು ಎಷ್ಟು ನೀಟಾಗಿ ತೆಗ್ದಿದ್ದೀನಿ ನೋಡು.
ಇದನ್ನ ಒಂದ್ ಗಂಟೆಯಿಂದ ತೆಗ್ದಿದ್ಯಾ? ಕಾರ್ ನಿಲ್ಸಿದ ತಟ್ಟಿಂದ ಇಲ್ಲಿವರೆಗೂ ತೆಗ್ದಿದ್ಯಾ?
ಹಾಂ ನೋಡು, ಅದೇನು ಅದೇ ಅದೇನು ಕರ್ಪೂರ ದೇವರೇ ಒಪ್ಕೊಳ್ಳಲ್ಲ ಕಣ ಅದನ್ನ.
ಒಂದ್ ಗಂಟೆ.
ಅದೇನು ಹಂಗೆ ತೆಗ್ದಿದ್ಯಲ್ಲ ಕರ್ಪೂರನ.
ಪೃಥ್ವಿ ಕಣ.
ಹಾಂ, ಏ ಹೊಯ್ಸಳ ವಾಸ್ತುಶೈಲಿಯ ಒಂದು ಅಮೋಘ ನಿರ್ಮಿತ ತ್ರಿಕೂಟಾಚಲವಾದ ಈ ದೇವಾಲಯದ ನಕ್ಷತ್ರ ವಿನ್ಯಾಸದ ಮೂರು ಗೋಪುರಗಳಿವೆ. ಹೊಯ್ಸಳ ವಿನ್ಯಾಸದ್ದು ಹೊಯ್ಸಳ ವಾಸ್ತುಶೈಲಿಯ ದೇವಸ್ಥಾನ. ಶ್ರಾವಣ ಶನಿವಾರದ ಪೂಜೆ ಮುಗಿಸಿ ಎರಡು ದೇವಸ್ಥಾನಕ್ಕೆ ಹೋಗಿದ್ವಿ. ಎರಡು ದೇವಸ್ಥಾನದಲ್ಲೂ ಪೂಜೆ ಮುಗಿಸಿ ದರ್ಶನ ಆಯಿತು. ಈಗ ನಮ್ಮ ಪಯಣ ಮೈಸೂರು ಕಡೆ ಹೋಗ್ತಾ ಇದ್ದೀವಿ. ಮೈಸೂರಿಗೆ ಹೋಗಿ ಅಲ್ಲಿ ಸಿಗ್ತೀವಿ.
ಮಖ ತೋರ್ಸ್ಬೇಡ
ಫೈನಲಿ ಮೈಸೂರು ತಲುಪಿದೀವಿ.
ಕೆಂಪು ಮುಖದ ಕೋತಿ ತರ ಕಾಣಿಸ್ತಿದ್ದೀನಿ ನಾನು.
ರೋ ರೋಗ ಪೀಡಿತ ಇವ್ ನೋಡ್ ನೋಡಕ್ಕೆ ಅಂತಾನೆ ಬಂದಿದ್ದು. ತೋರ್ಸು ಮಗ ಸಿಗ್ನೇಚರು. ಏನ್ ಮಗ ಹಿಂಗ?
ಯೋ ಯೋ ಯೋ
You can
प्यार करती नहीं करती तुम प्यार करती नहीं करती.
ಪ್ಯಾರ್ ಕರ್ತಿ ನೈ ಕರ್ತಿ, ಪ್ಯಾರ್ ಕರ್ತಿ ನೈ ಕರ್ತಿ. ಪಾಪಲ್ಲ ಶೌರ್ಯ ಅವ್ರ ಅಮ್ಮ ನಮ್ಮನ್ನ ಮಾತಾಡ್ಸ್ಕೊಂಡು ಹೋಗುವಂತ ಇಲ್ಲಿವರೆಗೂ ಕಾಯ್ದು ಈಗ ಹೊರಟವ್ರೆ.
ತಂಗಿ ಅಂತ ಮಗ ಹೋಗ್ಲಿ ಬಿಡು. ವೆಯ್ಟ್ ಮಾಡು.
ಮಾತಾಡ್ಸಿ ಈಗ ಹೊರಗಡೆ ಬಂದ್ವಿ.
ಇಷ್ಟು ಲೇಟಾಗಿ ಬಂದಿರಲ್ಲ ನೀವು, ಬರೀ ಕಾಯಿಸಿದ್ದೆ ಬುದ್ಧಿಯಾಗಿ ನಿಂದು.
ಇಲ್ಲ, ಅಲ್ಲಿ ಇದು ಪರದೆ ಹಾಕ್ಬಿಟ್ಟಿದ್ರು ದೇವ್ರಿಗೆ, ಅದು ತೆಗೆದು ಪೂಜೆ ಮಾಡಿ ನಾವು ದರ್ಶನ ಮಾಡ್ಕೊಂಡ್ಬರುತ್ತೆ ಲೇಟ್ ಆಯ್ತು. ಒಂದ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿದ್ರೆ ಆಗೋದು, ಇನ್ನೊಂದ್ ದೇವಸ್ಥಾನಕ್ಕೆ ಹೋದ್ವಿ ನಾವು ಅಲ್ಲಿ ಹಳೆ.
ನೀನ್ ಹಿಂದೆ ಇಡೋರ್ಗೆ ಬಿಟ್ಟು ದರ್ಶನವಾ ಕೊಡು ಅಂತ ಬೇಡ ತಾನೆ ಕನಕದಾರ್ತರ.
ಲೋ ಕನಕದ ಇದಲ್ಲ, ಕೃಷ್ಣ ಅಲ್ಲ. ನಾವು ಬಾಸ್ ಊಟ ಮಾಡ್ದ?
ಭಾನುವಾರ ಬೇಡ, ಸೋಮವಾರ ಹೋಗೋಣ.
ಊಟ ಮಾಡ್ದ ಇವನು?
ಮಗ ಮುಟ್ಟಿರ್ತಾನ ಮಗ, ಬಿಟ್ಟಿರ್ತಾನ ಬಿಟ್ಟಿರ್ತಾನ ಒಳಗೆ.
ಬಿಟ್ಟಿರ್ತಾನ ಮುಟ್ಟಿರ್ತಾನ? ಕುಯ್ಯಿ ಅಂದೊಳಗೆ ಕುಯ್ತಾನ. ಏನು ಏನು ಕುಯ್ತಾನೆ ನಿಮಗ?
ನಮ್ಮ ತಾಯಣ ಗೊತ್ತಿಲ್ಲ ಮಗ.
ಗಗನ ಕರೆದ್ಬಿಟ್ಟು ಒಂದೆರಡು ಒಂದೆರಡು ಇಟ್ಟಿದ್ದೀನಿ, ಕೂದ್ರೆ ಸರಿ ಅಂದ್ಬಿಟ್ಟು ಹೋಳೆ.
ಕೂತ್ಬಿಡು, ಕುಯ್ತಾ ಇದೀನಿ ಭಯ ಪಟ್ಕೊಂಡು ಇಲ್ಲ ಚೊಚ್ಚ ಕಿಚ್ಚಾಡು ಅಂತ
ಅದಕ್ಕೆ ಕುಯ್ತಾನೆ ಪಾಪ. ಯಾಕೆ ಯಾಕೆ ಕುಯ್ತಾನೆ ಅಂತ ಗೊತ್ತಿಲ್ಲ, ಸುಮ್ ಕುಯ್ತಾನೆ. ಏನ್ ಮಗ ಇದು?
ಏನೋ ಒಂದು ಮಾಡ್ಕೊತ ಮಗ, ನಿಂಗೆ ತಿಂಚಾಗಿ ತಿನ್ಬೇಕಷ್ಟೇ ನೀನು.
ನನಗೆ ಮಾಡಕ್ಕೇನಾ?
ಇನ್ನೇನು ಮತ್ತೆ ಬಂದಿದ್ದಿಲ್ಲಪ್ಪ, ತಿನ್ಬಾರ್ದು ನೀನು.
ನಾವು ಮೊದಲೇ ಹಸ್ಕೊ ಬಂದವನೇ.
ಬೀಳ್ಕೊಡ್ಗೆ. ಐ ಸರಿ ಬರೋ ಆಂಟಿ, ಬಾಯ್. ಬರ್ತೀರಾ? ಎಲ್ಲ ಹೊರಡ್ತಾ ಇದಾರೆ. ಅಳ್ ಅಳ್ಬೇಡ ಬಿಡೆ, ಅಳ್ಬೇಡ ಬಿಡು, ಆಯ್ತಾ?
ತಗೊಂಡಿ ಹಾಕಿಲ್ಲ, ಇವಾಗ ಹೇಳ್ತಾಳ.
ಖುಷಿ ಖುಷಿಯಾಗಿ ಕಳಿಸ್ತಾಳೆ.
ಅದೇ ನೀವು ಬೇರೆ ಬಂದಿದ್ದೀರಾ.
ನಡಿ, ನಾವು ಕಳಿಸ್ತಾ ಇರ್ತೀವಿ ಒಳಗಡೆ ಅಡುಗೆ ಮಾಡೋಣ ಮುಂಚೂರು.
ಅದೇ ಈರುಳ್ಳಿ ಬೇರೆ ಕಟ್ ಮಾಡಿದೀನಿ.
ಈರುಳ್ಳಿ ಕಟ್ ಮಾಡೋನೆ ಹೋಗು. ನಾನ್ ಬಂದೆ ಅಂತ ಹೇಳ್ಬಿಟ್ಟು ನಾನು ಖಾರ ಕೊಟ್ಟು ಕಳಿಸ್ತಾ ಇದ್ರಲ್ಲ ನೀವು, ನನ್ನ ನನ್ನ ಉದ್ಧಾರ ಮಾಡ್ತೀರಾ ನೀವು? ಹಾ
ಉದ್ಧಾರ ಮಾಡಲ್ ಮಗ, ಅವನ್ನ ಉದ್ಧಾರ ಮಾಡೋಣ ಅಂತ.
ಶಿವಣ್ಣ ಓಡ್ ಬಂದ್ಬಿಡು, ಬತ್ತೀಯಾ? ನಿಮ್ಮ ಅಕ್ಕನ ಕೇಳ್ದೆ ಅನ್ನು, ಮುಂದಿನ ಸತಿ ದೀಪಾವಳಿಗೆ ಇದ್ ಕಳಿಸ್ತೀನಿ ಸೀರೆ. ಹಾ, ಮುಂದಿನ ಸತಿ ದೀಪಾವಳಿಗೆ ಸೀರೆ ಕಳಿಸ್ತೀನಿ.
ಹೊಂಟೋರ ಬಿಡಿಬೇಕು ನೋಡ್ಲಿ.
ಬಾಯ್.
ಸದ್ಯ
ಗೈಸ್, ನಾನು ಅಲ್ಲಿಂದ ಮೈಸೂರಿಗೆ ಬಂದಿದ್ದೀನಿ. ಇವರು ನನ್ನ ಬಿಟ್ಬಿಟ್ಟು ಸೀಬೆಹಣ್ಣು ಕದಿಯಕ್ಕೆ ಬಂದಿದ್ದಾರೆ. ನಾನು ಒಳಗಡೆ ಕುತ್ಕೊಂಡು ಗಗನ ಹತ್ರ ಮಾತಾಡ್ತಾ ಇದ್ದೆ, ಸೀಬೆಹಣ್ಣು ಕದಿಯಕ್ಕೆ ಬಂದವರು. ಇಲ್ಲ, ಇಲ್ಲೊಂದೈತೆ ನೋಡಿ ಇಲ್ಲಿ, ಇಲ್ಲೇ ಇಲ್ಲೇ ಇಲ್ಲಿ.
ಎಲ್ಲ ಗಾಡಿ ಮೇಲೆ ಸೈಲೆಂಟಾಗಿ.
ಹಣ್ಣಾಗಿಲ್ಲ ಅದು.
ಹಣ್ಣಾಗಿಲ್ವಾ? ನಂಗೆ ಗೊತ್ತಾಗಲ್ಲ ಮಗ. ಸೈ ಸೈಲೆಂಟಾಗಿ ಕಿತ್ಕೊಳ್ಳಿ, ಸೈಲೆಂಟಾಗಿ ಕಿತ್ಕೊಳ್ಳಿ.
ಇವ್ರದೇ ಕಣ ಮರ, ಆಂಟಿ ಹೊಡಿತಾರೆ.
ಯಾರ್ದು?
ಲಿರಿಷಾ, ಸ್ಟೈಪೆಂಡ್ ಬೇಕಾ? ಮೇಡಮ್, ತಿನ್ನಲ್ಲ.
ನಿಮ್ಮ ಅಮ್ಮಂಗೆ ಹೇಳೋ ಕದೀತಾರ ಇಲ್ಲಿ ಕಳ್ರು ಅಂತ.
ಯೇಸುವಿನ ದಯೆಯಿಂದ
ಏನ್ ಮಗ ಹಿಂಗ ಬಿಡಿದೆ ನಿನ್ನ ಕತೆ ಪಾಪ. ನಮ್ಮ
ಅದು ಟಚ್ ಮಿಸ್ಟಾಗಿ ಟಚ್ ಆಗ್ಬಿಟ್ರೆ ಅಂತ ಹೋಗುವ.
ಇದ ಇದಾದ್ರೂ ನೀನು ಅಲ್ಲ, ಇಲ್ಲಿ ಹಿಂಗೆಲ್ಲ ಆದ್ರೂ ನೀನು ಸಿಟಿಗೆ ಹೋಗಿ ಶೋಕಿ ಆಡ್ಬೇಕು. ಹಾ, ಜಾಕೆಟ್ ತಗೋಬೇಕಂತೆ. ಇವನು ಆ ಜಾಕೆಟ್ ಇರೋದನ್ನೇ ಒಂದ್ ಕೈಗೆ ಹಾಕೊಳಕ್ ಆಯ್ತಲ್ಲ. ಹಾ,
ಯಾವ ಪೇಷಂಟ್ ಅಂತ ನೋಡಕ್ಕೇನ ಕರ್ಕೊಂಬಂದೆ ಪೃಥ್ವಿ ಅಂತ ಪೇಷಂಟ್ ಆಗಿಲ್ಲ,
ಇಲ್ಲ, ಏನಂತ ಗೊತ್ತಾ? ಇಲ್ಲ, ಏನಂತ ನಾನು ಏನಂತ ಹೇಳ್ಕ ಕರ್ಕೊ ಬಂದೆ ಗೊತ್ತಾ?
ಫುಲ್ ಮಲ್ಕೊಂಡ್ಬಿಟ್ಟಿದ್ದೀನಿಂತ.
ನನ್ನ ಫ್ರೆಂಡು ಶೌರ್ಯ ಹುಷಾರಿಲ್ಲ, ಡೆಂಗ್ಯೂ ಆಗ್ಬಿಟ್ಟೈತೆ ಅಂತ ಹೇಳಕ್ಕೆ ಕರ್ಕೊಂಬಂದೆ. ಪೃಥ್ವಿ ಏನಂತಿದ್ದಂತೆ ಗೊತ್ತಾ? ಪೇಷಂಟ್ ಅಂತ ಹೇಳಕ್ಕೆ ಕರ್ಕೊಂಬಂದೆ, ಕುದುರೆ ಆಗೋನು ಪೇಷಂಟು, ಕುದುರೆ ಆಡ್ದಂಗೆ ಆಡ್ತಾನೆ, ಯಾವ ಪೇಷಂಟು ಅಂತ.
ಮೂರ್ ದಿನದ ಹಿಂದೆ ಬರ್ಬೇಕಾಗಿತ್ತು, ಮಲಗಿದ್ದವನ್ ಎದ್ದೇ ಇಲ್ಲ.
ಐವತ್ತೈದು ಸಾವಿರ ಪ್ಲೇಟ್ಲೆಟ್ ಆಗಿ ಇವತ್ತು ಜಾಸ್ತಿ ಆಗಿರೋದು. ಕೆಲಸ ಇದ್ರೆ ಹಂಗೆಲ್ಲ ಆಯ್ತದೆ ನೋಡಿ. ನಾವು ಕೆಲಸ ಇಲ್ಲದೆ ಅದು ಸೇಲಿಗೆ ಬಂದಿದ್ವಿ. ಇವನಿಗಂತೂ ದುಡ್ಡು ಐತೆ, ಖರ್ಚು ಮಾಡೋಕ್ಕೆ ವೇಸ್ಟ್ ಬೇಕಷ್ಟೇ ಅವನಿಗೆ.
ಬರೇ ಸುಮ್ಮನೆ
ಏನೋ ಒಂದು ಹುಡುಕೊಬಿಡ್ತಾನೆ, ನಮ್ಮನ್ನು ಕರ್ಕೊಬರ್ತಾನೆ. ನಾವು ಕಾಸಿಲ್ಲ ಕಣೋ ಬರೋದು ಬೇಡ ಅಂತಂದೆ. ಆದ್ರೂ
ಅಪರೂಪಕ್ಕೆ ಒಂದು ಜಾಕೆಟ್ ತಗೋತೀನಿ ಅಂತ ಬಂದಿದ್ದೀನಿ. ಹಾ, ಅದಕ್ಕೂ ನೀನ್ ನೀನೇನೇ ಬಂದಿರೋದು ಸುಮ್ ಅಲ್ಲ, ಸುಮ್ಮನೆ ನೋಡ್ರು ಸರಿ, ಏನೋ ಬಾಟ್ಗಿಟ್ಟೆ ಮುಟ್ರೆ ಬೀಳ್ತವೆ.
ಆಗ ಒಟ್ಟಲ್ಲಿ ತಗತೀನಿ, ಒಟ್ಟಲ್ಲಿ ತಗತೀನಿ ಅಂದೆ ನೋಡಕ್ಕೆ. ನೀವೆಲ್ಲ ಆಟ ಸಾಮಾನು ಪಾಟ ಸಾಮಾನು ಎಲ್ಲ ನೋಡಕ್ಕೆ. ಗೈಸ್, ಬತ್ತಿದಂಗೆ ಒಂದು ಜಾಕೆಟ್ ಸಕ್ಕತ್ತಾಯ್ತು ಮಗ.
ಏ ನಿಂತ ಸುಮ್ ಕೊಡು.
ತಾಳು, ನಾನು ಇದು ತಗೊಂಡಿದ್ದೀನಿ.
ಓಹೋ, ಏ ಸಫೇದ್ ಕಪಡ ಇದ್ಯಾಕೆ ಕಿತ್ತಕೊಂಡಿದ್ಯಾ?
ನೈಸ್. ಸಫೇದ್ ಕಪಡ ಅಲ್ಲ ಮಗ, ಇದು ಕೆಂಪು ಕಪಡ. ನಮ್ಮ ಬಾಯ್ಸ್ ಎಲ್ಲ ಇನ್ನೂ ಹುಡುಕ್ತಾ ಇದಾರೆ.
ನಾನೇನು ತಗೋತಾ ಇಲ್ಲ ಗೈಸ್,
ಏನ್ ಅಂದ್ರೆ
ತಗೊಂಡಿದ್ಯಾ ಇನ್ನೇನು?
ಸಜೆಸ್ಟಿಂಗ್.
ಸಜೆಷನ್ಗೋಸ್ಕರನೇ ಬಂದ ಮಗ ಮಳೆ ನೆನ್ಕೊಂಡು
ಫೈನಲಿ ಶಾಪಿಂಗ್ ಆಗಿದೆ. ಎಲ್ಲ ಬ್ಯಾಗ್ ಹೆಂಗೆ ಇಟ್ಕೊಂಡಿದ್ರಿ? ಇಲ್ಲ ಜಾಕೆಟ್ ಎಲ್ಲ ನಿಂದು?
ಒಳಗಡೆ ಬಿಚ್ಚಿ
ಶಿವಕುಮಾರ್, ಒಂದ್ ನಾಲ್ಕು ಜಾಕೆಟ್ ತಗೊಂಡಲ್ವಾ?
ನಾಲ್ಕಲ್ಲ ಮಗ, ಎರಡು.
ಏನ್ ಮಗ ಅಷ್ಟೊಂದು ತಗೊಂಡಿದ್ಯಾ ನೀನು?
ಇಲ್ಲಿ ತೋರ್ಸ ಬದಲು ಇಲ್ಲಿ ತೋರ್ಸಲ್ಲ.
ಸುಮ್ಮನಿರಲ್ಲ. ನಿಯತ್ತಾಗಿ ಚನ್ನಬಣ್ಣದಲ್ಲಿ ಇದನ್ನ ಖರ್ಚು ಕರ್ಕೊ ಬಂದ್ಬಿಟ್ಟು ನಂದು ನಾಲ್ಕು ಸಾವಿರ ನಾಲ್ಕು ಸಾವಿರ ರೂಪಾಯಿ ಖರ್ಚು ಮಾಡೋರೆ.
ನಾವು ದೇವಸ್ಥಾನಕ್ಕೆ ಬಂದು ದೇವ್ರಂಗೆ ಚೆನ್ನಪಣ್ಣಕ್ಕೆ ವಾಪಸ್.
ಇವ್ರು ಎರಡು ಸಾವಿರ.
ನೀನ್ ಬಂದು ಈಗ ನಾವೇನ್ ಮಾಡಕ್ಕಾಗಲ್ಲ.
ಸುಮ್ಮನೆ ನಾಲ್ಕು ಸಾವಿರ ರೂಪಾಯಿ ಖರ್ಚು.
ನೋಡಿ ಪೃಥ್ವಿ ಐದ್ ಸಾವಿರ ಶಾಪಿಂಗ್ ಮಾಡವ್ರೆ, ಇವನು ಐದ್ ಸಾವಿರ. ನೋಡಿ ನಾವು ಖಾಲಿ ಕೈಲಿ ಹೋಯ್ತಾ ಇದ್ವಿ.
ನಮ್ಮ ಕೈ ಕೊಟ್ಬಿಡಲ್ಲನುವೆ.
ಯಾವ ಪನ್ನೀರು ಎರಡರಲ್ಲಿ
ತಿಂದು ನೋಡ್ಕೊಂಬುದೇ ಗೊತ್ತಾಯ್ತದೆ.
ಹ್ಞೂ
ಏನಾದ್ರು ತಿಂದೇ ಇದ್ರೆ ನಿಂಗೆ ತಿಂದಿದ್ದು ಅರ್ಗಲ್ವ? ತಿಂದೇ ಇದ್ರೆ
ತಿಂದೇರು ತಿಂದಿದ್ದಾರೆ ಏನು ಮಾತಾಡ್ತಿಲ್ಲ.
ಇಲ್ಲ, ಏನಾದ್ರು ತಿಂದೇ ಇದ್ರೆ ತಿಂದಿದ್ದು ಅರ್ಗಲ್ವ ನಿಂಗೆ ಅಂತ.
ತಿಂದಾದ್ಮೇಲೆ ಹೇಳ್ತಾ ನಾನು ತಿಂದಾದ್ಮೇಲೆ ಹೇಳ್ತೀನಿ ಆಗ್ತಾ ಇಲ್ವಾ ಅಂತ.
ಇಷ್ಟೊತ್ತವರೆಗೂ ಅಲ್ಲೆಲ್ಲ ಖರ್ಚು ಮಾಡಿಸಿದ್ರು, ಈಗ ಇಲ್ಲಿ ಖರ್ಚು ಮಾಡ್ಸೋಕೆ ಕರ್ಕೊಂಡ್ಬಂದವ್ರೆ. ಇವ್ರಿಗೆ ಖರ್ಚು ಮಾಡ್ಸೋದ ಕೆಲಸ ಗೈಸ್, ಇವ್ರಿಗೆ ಸಿಗ್ಬೇಡಿ ಯಾರು ಮೈಸೂರಲ್ಲಿ.
ಇವನ ಹತ್ರ ದುಡ್ಡು ಐತೆ, ಖರ್ಚು ಮಾಡಿಸ್ತೀವಿ.
ಹಿಂಗೆ ಆಟ ಆಡು ಮಾತಾಡೋದ್ರೆ ಮಾತಾಡ್ತಾನೆ. ಲೋ, ನಾನು ನಾನೊಬ್ಬ ಇದ್ದೀನಿ, ನಾಲ್ಕು ತಿನ್ಕೊ ತಗೊಬಿಟ್ಟು ತಿಂತಾ ಇದ್ರಲ್ಲ, ಕೊಡೋ ಬೇಗ. ಏನ್ ಮಗ ಇದೆ?
ಫ್ಯಾಕ್ಟ್ರಿ
ಇದೇನು ಇದೇನು ಗೈಸ್, ಇದೇನು ಏನು ಅನ್ಕೊಂಡಿದ್ದೀರಾ ಇದನ್ನ? ಹಾಂ, ಏನು ಇರ್ಬೋದು ಇದು?
ಗೊತ್ತಾಗಲ್ಲ.
ಏನೇನು ಹೊಸ್ದಾಗಿ ಸೃಷ್ಟಿ ಮಾಡ್ತಾರೆ ಮಗ.
ರಾಗಿ ಮಾಲ್ಟ್, ರಾಗಿ ಮಾಲ್ಟ್ ಒಳ್ಳೇದು.
ರಾಗಿ ನಮ್ಮ ಪೃಥ್ ನಮ್ಮ ಪೃಥ್ವಿ ಅವರು ರಾಗಿ ಮಾಡಿ ಟ್ರೈ ಮಾಡಿದ್ದಾರೆ.
ಹೊಸ್ದಾಗಿ ಸುಸ್ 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 ಸುಸ್ಸು ಮಾಡ್ತಾರ ಮಗ.
ನಾವು ನಾನು ಭಾಸ್ಕರ್ ಟೀ ಕುಡಿದ್ವಿ. ಬೆಳಗ್ಗೆಯಿಂದ ಅಲ್ಲೇ ದೇವ್ರಂಗೆ ಹೋಗಿದ್ರೆ ಹೆಂಗೋ ಚಾಯ್ ಆಗ್ತಿತ್ತು. ಭಾಸ್ಕರ್ ಅಂದ ಬೇಡ ಮಗ ಮೈಸೂರಿಗೆ. ಅವನು ಪಾಪ ಅವನದು ಅವನು ಒಂದು ಒಂದೊಂದು ಸಾವಿರ ಖರ್ಚಾಯ್ತು ನನ್ನ ಜೊತೆ ಬಂದಿದ್ಕೆ.
ಏನು ಒಂದೊಂದ್ ಸಾವಿರ ಎಷ್ಟ್ ಬಿಟ್ಟು ಬಂದ್ರ ಅಲ್ಲಿ ನೋಡಿಲ್ಲ, ಎಷ್ಟು ಚೆನ್ನಾಗಿರೋ ಜಾಕೆಟ್ ತಗೊಂಡಿದ್ದೀವಿ.
ಚೆನ್ನಾಯ್ತು ಭಾಸ್ಕರ್.
ಅಲ್ಲಿ ನೋಡಿ ಖುಷಿ ನೋಡಿಲ್ಲ.
ಆ ಆ ಆ ಏಯ್ ತೋರ್ಸು, ಏಯ್ ತೋರ್ಸು, ಏಯ್ ತೋರ್ಸು, ತೋರ್ಸು, ವಿಡಿಯೋಗೆ ತೋರ್ಸು.
ಇವರು ಖುಷಿ ಅವರಪ್ಪ.
ಲಾಸ್ಟ್ಗೆ ಒಂದು ಟೀ ಸ್ಟಾಪ್ ಹಾಕಿ ನಮ್ಮ ದಿನನ ಎಂಡ್ ಮಾಡ್ತಾ ಇದೀವಿ. ಇದಾಗಿತ್ತು ನನ್ನ ಇಂದಿನ ವ್ಲಾಗ್. ಮತ್ತೆ ಸಿಗ್ತೀನಿ ನಾಳೆ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.